ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಅಲಸಂದೆ ಕಾಳು sambar ಮತ್ತು ಮುದ್ದೆ. ಸೊ ಸಾಂಬಾರನ್ನ ಎಷ್ಟು ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣವಾ. ಸೊ ಮೊದಲು ಇಲ್ಲಿಗೆ ಒಂದು ಕುಕ್ಕರ್ಗೆ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಗೆ ಬಿಡಿಸಿರೋ ಅಲಸಂದೆ ಕಾಳನ್ನ ಒಂದು ಸಲ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದೀವಿ. Sambar ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳಿ ಇದ್ರ ಜೊತೆಗೆ ಒಂದು ಬದನೆಕಾಯಿ ಕೂಡ ಹಾಕ್ಕೊಳ್ತಾ ಇದ್ದಾರೆ ನಮ್ಮಮ್ಮ. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು 2 ವಿಷಿಲ್ ಕೂಗಿಸ್ಕೊಂಡ್ರೆ ಕಾಳು ಬೆಂದಿರುತ್ತೆ. ಹಸಿ ಕಾಳಾಗಿರೋದ್ರಿಂದ 2 ವಿಷಿಲ್ ಸಾಕು, 3 ಅಂದರೆ ತುಂಬ ಬೆಂದೋಗ್ಬಿಡುತ್ತೆ. ಸೊ ಹಾಗಾಗಿ 2 ವಿಷಿಲ್ ಕೂಗಿಸ್ಕೊಂಡು ಸ್ವಲ್ಪ ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿನ ರುಬ್ಬೋದಕ್ಕೆ ಎತ್ಕೊಳ್ತಾ ಇದ್ದೀವಿ ಖಾರಕ್ಕೆ. ಸೊ ಖಾರಕ್ಕೆ ಇಲ್ಲಿ ಬಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಬೇಯಿಸ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಕಾಳು ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಖಾರ ರೆಡಿ ಆಗುತ್ತೆ. Then ಕಾಳಿಗೆ ಬೇಕಿದ್ದರೆ ಒಗ್ಗರಣೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ನಡೆಯುತ್ತೆ, ಆ್ಯಸ್ ನಿಮ್ಮ ಇಷ್ಟದ ಪ್ರಕಾರ. ಸೊ ಇಲ್ಲಿ ಅಮ್ಮಂಗೆ ಒಗ್ಗರಣೆ ಏನು ಬೇಡ, ಹಾಗೆ ತಿನ್ನೋಣ ಅಂಥೇಳಿ ಸೊ ನಮ್ಮ ಮನೇಲಿ ಹಾಗೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿದ್ರೆ ಖಾರ ರೆಡಿ ಆಗುತ್ತೆ. ಆ್ಯಂಡ್ ಇದ್ರ ಜೊತೆ ಇದೆಲ್ಲ ರೆಡಿ ಆಗೋಷ್ಟ್ರ ಜೊತೆಗೆ ಮುದ್ದೆನೂ ಕೂಡ ರೆಡಿ ಆಗಿಬಿಡುತ್ತೆ. ಸೊ ಮುದ್ದೆ ಜೊತೆಗೆ ಅಲಸಂದೆ ಕಾಳ್ದು ಸಪ್ಪೆ ಹೆಸರು ಅಂತಲೂ ಹೇಳ್ಬೋದು ಆ್ಯಂಡ್ ಉಪ್ಸಾರು ಅಂತನಾದರೂ ಹೇಳ್ಬೋದು. ನಿಮ್ಮ ಕಡೆ ಈ ಸಾಂಬಾರಿಗೆ ಏನಂತ ಹೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಈ ಸಾಂಬಾರನ್ನ ನಿಮ್ಮ ಮನೇಲಿ ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. Thank you, bye.